ಬಿ ಜೆ ಪಿ ಈ ಬಣದ ಹೊಡೆದಾಟವನ್ನು ಜನಗಳು ನೋಡಿ ನಗ್ತಾ ಇದ್ದಾರೆ. ನಮಗಿಂತ ಸಾಮಾನ್ಯ ಜನತೆಯು ಕೂಡ ಬಿ ಜೆ ಪಿಯವರ ಪರಿಸ್ಥಿತಿ ಏನಪ್ಪ ಆಗಿದೆ, ಇಷ್ಟರ ಮಟ್ಟಿಗೆ ಆಗಿದೆ ಅಂತ ಇದಾಗ್ತಾಗಿದೆ, ನಗುಪಾಟ್ಲಾಗಿದೆ. ಸೊ ಅವರ ಆಂತರಿಕ ವಿಷಯ ಅದು, ಅದು ಬಿ ಜೆ ಪಿಯವ್ರ ವಿಷಯ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇಷ್ಟು ಬಹಿರಂಗವಾಗಿ ಒಬ್ಬ ಪ ಪಕ್ಷದ ರಾಜ್ಯ ಅಧ್ಯಕ್ಷನಿಗೆ ವಿರೋಧವಾಗಿ ಬಹಿರಂಗವಾಗಿ ನಿಂತಿರ್ತಕ್ಕಂಥದ್ದು, ಅವ್ರ ಬಗ್ಗೆ ಅವರು ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ಇದು ಅವ್ರ ಪಕ್ಷದಲ್ಲಾಗಿರ್ತಕ್ಕಂಥ ಚಟುವಟಿಕೆಗಳು ನಾವು ನೋಡಿದಾಗ ಅವ್ರ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಕಾಣ್ತದೆ. ಎಲ್ಲವೂ ಸರಿ ಇಲ್ಲ. ಸೊ ಅವ್ರ ಪಕ್ಷದಲ್ಲಿ ಹೊಂದಾಣಿಕೆ ಇಲ್ಲ. ಬಿ ಜೆ ಪಿ ಈ ಬಣದ ಹೊಡೆದಾಟವನ್ನು ಜನಗಳು ನೋಡಿ ನಗ್ತಾ ಇದ್ದಾರೆ. ನಮಗಿಂತ ಸಾಮಾನ್ಯ ಜನತೆಯು ಕೂಡ ಬಿ ಜೆ ಪಿಯವರ ಪರಿಸ್ಥಿತಿ ಏನಪ್ಪ ಆಗಿದೆ, ಇಷ್ಟರ ಮಟ್ಟಿಗೆ ಆಗಿದೆ ಅಂತ ಇದಾಗ್ತಾಗಿದೆ, ನಗುಪಾಟ್ಲಾಗಿದೆ. ಸೊ ಅವರ ಆಂತರಿಕ ವಿಷಯ ಅದು, ಅದು ಬಿ ಜೆ ಪಿಯವ್ರ ವಿಷಯ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇಷ್ಟು ಬಹಿರಂಗವಾಗಿ ಒಬ್ಬ ಪ ಪಕ್ಷದ ರಾಜ್ಯ ಅಧ್ಯಕ್ಷನಿಗೆ ವಿರೋಧವಾಗಿ ಬಹಿರಂಗವಾಗಿ ನಿಂತಿರ್ತಕ್ಕಂಥದ್ದು, ಅವ್ರ ಬಗ್ಗೆ ಅವರು ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ಇದು ಅವ್ರ ಪಕ್ಷದಲ್ಲಾಗಿರ್ತಕ್ಕಂಥ ಚಟುವಟಿಕೆಗಳು ನಾವು ನೋಡಿದಾಗ ಅವ್ರ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಕಾಣ್ತದೆ. ಎಲ್ಲವೂ ಸರಿ ಇಲ್ಲ. ಸೊ ಅವ್ರ ಪಕ್ಷದಲ್ಲಿ ಹೊಂದಾಣಿಕೆ ಇಲ್ಲ.